ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರಿಗೆ ಕೊಡೋದು, ರೈತರಿಗೆ ಅನ್ಯಾಯ ಆಗೋದು ಬೇಡ. ನಾವು 4.5% ಕೊಡ್ತಿದ್ದೋ, ಈಗ ನೀವು ಈಗ 9, 10%, 11%, 12% ಆಗಿಬಿಡ್ತದೆ. ನಾವು ಈ ಸಾರಿ 9,112 ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ? ಜಾಸ್ತಿ ಆಗಬೇಕು. 5 ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷವೂ ಕೂಡ. ಈ ವರ್ಷ 58% ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ? ನೀವು you are representing Karnataka. MUDA, I mean ಇದು NABARD is coming under your department, RBI is coming under your department. You please put a strong word to RBI and also NABARD. Let them restore.
Sir, Joshi ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು.
Response ಹೇಗಿತ್ತು ಸರ್? ಸರ್, ರೆಸ್ಪಾನ್ಸ್ ಹೇಗಿತ್ತು ಸರ್? ಸರ್,
ಜೋಶಿ ಅವರು ಹೇಳಿದ್ದಾರೆ ಮಾಡಿರೋ ಸರಿ ಅಂತ ಅಂದ್ಬಿಟ್ಟು ಇವತ್ತು defended the action of Nirmala Sitharaman.
ಸರಿಗ ಈಗ ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತಂದರೆ ಜನ ಒಪ್ಕೋಬೇಕಲ್ಲ, ಜನಗಳು ಬಿಟ್ಬಿಡ್ತೀನಿ. ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಮಣ್ಣಿನ ಮಗ, is also central minister.
ಮಣ್ಣಿನ central
What is he doing? What BJP MPs are doing?
ಅಲ್ಲ ಮೇಡಮ್, ತಾವು ಹೇಳಿದ ಅರ್ಥ ಆಯ್ತಾ ಸರ್? ಕನ್ವಿನ್ಸ್ ಆದ್ರ ಅಥವಾ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಸರ್ ಅವರು ತಾವು ಹೇಳದ್ಮೇಲೆ?
No, ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವ್ರ ಸೈನು ಏನಾದ್ರು ಮಾಡ್ಬೋದು ಅಂತ?
ನೋಡಪ್ಪ, ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ RBIನವ್ರಿಗೆ ಮತ್ತು ಮೂಡ ಇವ್ರಿಗೆ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ.
ನಬಾರ್ಡ್.
ನಿಮ್ಮ ಕೈ ಕೆಳಗಡೆನೆ ಬರ್ತದೆ, ನಿಮ್ಮ ಇಲಾಖೆಯಲ್ಲೇ ಬರೋದು ಅದು, ದಯವಿಟ್ಟು ಮಾಡಮ್ಮ, ಇಲ್ಲದೆ ಹೋದರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.
ಸರ್, ಇಷ್ಟೆಲ್ಲ ಇದೆ ಹೋರಾಟ ಮಾಡ್ಲಿಕ್ಕೆ, ಆದ್ರೆ ಇದು ಬಿಟ್ಟು ವಕ್ಫ್ ಮತ್ತೆ BPL ಬಗ್ಗೆ ಬಿಜೆಪಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ.
Cooperative
ಯಾಕಂದ್ರೆ ಇಷ್ಟೆಲ್ಲ ವಿಚಾರ ತಾವಿದೆ
ಏನು ಸುಮ್ಮನೆ ರಾಜಕೀಯ ನೀವು ತೋರಿಸ್ತಿದ್ರಿಂದ ಅವ್ರು ಹೋರಾಟ ಮಾಡ್ತಾರೆ.
ಸರ್. ನಾವು ತೋರಿಸಿಲ್ಲ ಸರ್, ಅವ್ರ ಅಭಿಯಾನ ಮಾಡ್ತಾರ, ಅವ್ರು ಮಾಡೋದನ್ನ ನಾವು
sir ಇದೆ.
ಏನು ಅಭಿಯಾನ ರೀ?
ತೋರಿಸ್ತಾ ಇದೀವಿ ಸರ್.
ಆದ್ರೆ
ಒಂದು ಪಕ್ಷ ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್.
ಏನಂತ ಅಭಿಯಾನ ಮಾಡ್ತಾರಪ್ಪ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ.
ಆಯ್ತಪ್ಪ, ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ನೀನು ಏನು ಮಾಡೋದು ತೋರಿಸಿದ್ರೆ ತೋರಿಸ್ಲೇಬಾರ್ದು,
ಪ್ರೊಟೆಸ್ಟ್ ಮಾಡ್ತಾರೆ, ತೋರಿಸ್ತಾ ಇದೀವಿ, ತೋರಿಸ್ಲೇಬಾರ್ದು
ಸರ್, ಸರ್ಕಾರಿ ಭೂಮಿನ ಕಬಳಿಸ್ತಾ ಇದಾರೆ ಅಂತ ಹೇಳಿ ಎಲ್ಲ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದಾರೆ ಸರ್, ಪ್ರೊಟೆಸ್ಟ್ ಮಾಡ್ತಾ ಇದಾರೆ.
ತೋರಿಸ್ಲೇಬಾರ್ದು.
ಅವ್ರು ಮಾಡೋದನ್ನೇ ತೋರಿಸ್ತಾ.
ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ, ಅವ್ರು ಸತ್ಯತೆ ಹೇಳ್ತಾ ಇದ್ದಾರಾ?
ಖಂಡಿತ ಸರ್. ಅಲ್ಲ, ಅವ್ರು ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್. ತೋರಿಸ್ಲೇಬಾರ್ದು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಏನ್ ಕೇಳ್ತಾರೆ,
ನೋ ನೋ ನೋ, ಕೇಳಪ್ಪ ಇಲ್ಲಿ,
ಅದಾನಿ
ಜನ ಡಿಸೈಡ್ ಮಾಡ್ಲಿ ಅಂತ.
ಸತ್ಯ ಸತ್ಯ ಹೇಳಬೇಕು. What is the role of the media? ಜನಗಳು ಸತ್ಯ ತಿಳಿಸ್ಬೇಕಲ್ವಾ?
ಅದಾನಿ ಇದು.
ಜನಗಳು ಬಿಟ್ಬಿಡ್ತೀವಿ ನಾವು, ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ.
ಅಲ್ಲ, ಅವ್ರಿಗೆ ಮಾತಾಡದ್ನ ಸರ್, ಅವ್ರು ಸತ್ಯ ಸುಳ್ಳು ಮಾತಾಡ್ತಾವ್ರ ಅಂತ ನೋಡ್ಲಿ ಅಂತೇಳಿ ತೋರಿಸ್ತಾ ಇದೀವಿ ಸರ್ ನಾವು.
ನೀವೇನು ಮಾಡ್ತೀರಿ? What is your job? ಅವ್ರೇನು ಹೇಳಿದ್ರು ಹಿಂಗೆ, ನೀವೇನು ಹೇಳ್ತೀರಿ ಹಿಂಗೆ. ಅದನ್ನ ಹೇಳೋಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್?
ಏಯ್, ಮಾಧ್ಯಮ ಅಂತಂದರೆ ಸತ್ಯ ಜನರಿಗೆ ಹೇಳಬೇಕು.
ಮಾಧ್ಯಮ ಸತ್ಯವನ್ನು ಹೇಳಲ್ಲ ಸರ್.
ಸುದ್ದಿ ಕೇಳಪ್ಪ.